ಓಂ ಶಾಂತಿ. ಸೆಪ್ಟೆಂಬರ್ ತಿಂಗಳಿನ ಪತ್ರಪುಷ್ಪದಿಂದ ಗುಲ್ಜಾರ್ ದಾದೀಜಿಯವರ ಅಮೂಲ್ಯವಾದ ಬೋಧನೆಗಳು. ತಾರೀಕಾಗಿದೆ 21-3-2010. ದಾದೀಜಿಯವರು ಇಲ್ಲಿ ನಮಗೆ ತಿಳಿಸ್ತಾ ಇದ್ದಾರೆ, ಸಂಗಮ ಯುಗದಲ್ಲಿ ಬಾಬಾ ಅನೇಕ ಉಯ್ಯಾಲೆಗಳನ್ನು ನೀಡಿದ್ದಾರೆ. ಈ ಸಂಗಮ ಯುಗದಲ್ಲಿ ಬಾಬಾ ನಮಗೆ ಅನೇಕ ಉಯ್ಯಾಲೆಗಳನ್ನು ನೀಡಿದ್ದಾರೆ. ಯಾವ್ಯಾವ ಉಯ್ಯಾಲೆ ನೀಡಿದ್ದಾರೆ? ಜ್ಞಾನದ ಉಯ್ಯಾಲೆ, ಸಂತೋಷದ ಉಯ್ಯಾಲೆ, ಶಕ್ತಿಯ ಉಯ್ಯಾಲೆ, ಪ್ರೇಮದ ಉಯ್ಯಾಲೆ, ಈ ರೀತಿಯಾದಂಥ ಅನೇಕ ಉಯ್ಯಾಲೆಗಳನ್ನು ನೀಡಿದ್ದಾರೆ. ನೀವು ಯಾವಾಗಲೂ ಆ ಉಯ್ಯಾಲೆಗಳಲ್ಲಿ ತೂಗಾಡುತ್ತಿದ್ದರೆ ನೀವು ಮನರಂಜನೆಯ ಅನುಭವ ಮಾಡುತ್ತೀರಿ ಮತ್ತು ಅದಕ್ಕೆ ಯಾವುದೇ ಪರಿಶ್ರಮ ಪಡುವ ಅಗತ್ಯವಿಲ್ಲ ಅಂತ ಇಲ್ಲಿ ಗುಲ್ಜಾರ್ ದಾದೀಜಿಯವರು ತಿಳಿಸ್ತಾ ಇದ್ದಾರೆ. ಈ ಸಂಗಮ ಯುಗದಲ್ಲಿ ಬಾಬಾ ನಮಗೆ ಅನೇಕ ಉಯ್ಯಾಲೆಗಳನ್ನು ನೀಡಿದ್ದಾರೆ. ನಾವು ಸದಾ ಆ ಉಯ್ಯಾಲೆಗಳಲ್ಲಿ ತೂಗ್ತಾ ಇದ್ದರೆ, ಖುಷಿ ಖುಷಿಯಾಗಿದ್ದರೆ ನಾವು ಮನರಂಜನೆಯ ಅನುಭವವನ್ನು ಮಾಡ್ತೀವಿ. ಮತ್ತು ಅದಕ್ಕೆ ಬಾಬಾರವ್ರು ನೆನಪು ಮಾಡೋಕ್ಕೆ ಯಾವುದೇ ರೀತಿಯಾದಂಥ ಶ್ರಮದ ಅಗತ್ಯವಿಲ್ಲ ಅಂತ ಇಲ್ಲಿ ದಾದೀಜಿಯವರು ತಿಳಿಸ್ತಾ ಇದ್ದಾರೆ. ಬಾಬಾ ನಮ್ಮಲ್ಲಿ ಪ್ರತಿಯೊಬ್ಬರನ್ನು ತುಂಬ ಪ್ರೀತಿಯಿಂದ ನಮ್ಮನ್ನು ನೋಡ್ಕೊಳ್ತಾ ಇದ್ದಾರೆ. ಬಾಬಾ ನಮ್ಮಲ್ಲಿ ಪ್ರತಿಯೊಬ್ಬರನ್ನು ತುಂಬ ಪ್ರೀತಿಸ್ತಾರೆ ಮತ್ತು ಆ ಪ್ರೀತಿ ನಮ್ಮನ್ನು ಸುಲಭವಾಗಿ ಬಾಬರನ್ನವನ್ನಾಗಿ ಮಾಡಿಕೊಂಡಿದೆ ಅಲ್ವಾ. ಬಾಬಾರವರು ನಾವು ಪ್ರತಿಯೊಂದು ಮಕ್ಕಳನ್ನು ಎಷ್ಟೊಂದು ಮುದ್ದಾಗಿ ಪ್ರೀತಿಸ್ತಾರಲ್ವಾ, ಅದೇ ರೀತಿ ಆ ಪ್ರೀತಿ ನಮ್ಮನ್ನೇನು ಮಾಡಿದೆ, ಬಾಬಾರನ್ನಾಗಿ ಮಾಡಿಕೊಂಡಿದೆ. ನನ್ನ ಬಾಬಾ, ಬಾಬಾ ನನ್ನವರು, ಆದ್ದರಿಂದ ಅವರನ್ನು ನೆನಪು ಮಾಡಿಕೊಳ್ಳೋದು ತುಂಬ ಸುಲಭ. ಯಾವಾಗ ಬಾಬಾರವರು ನನ್ನ ಬಾಬಾ, ಬಾಬಾ ನನ್ನವರು ಅಂತ ನಾವು ಪ್ರೀತಿಯಲ್ಲಿ ಹೇಳ್ತೀರೋ, ಪ್ರೀತಿಯಲ್ಲಿ ತುಂಬಿರ್ತೀವೋ, ಆವಾಗ ಅವರ ನೆನಪು ಮಾಡೋದು ಕೂಡ ತುಂಬ ಸುಲಭ, ತುಂಬ ಈಸಿ ಅಂತ ಹೇಳ್ತಾ ಇದ್ದಾರೆ. ದಿನವಿಡೀ ನೀವು ನನ್ನನ್ನು ಮಾತ್ರ ನೆನಪು ಮಾಡ್ತಾ ಇರಬೇಕು. ನೋಡಿ, ಬಾಬಾ ನಮಗಿಲ್ಲಿ ಡೈರೆಕ್ಷನ್ ಕೊಡ್ತಾ ಇದ್ದಾರೆ, ಮಕ್ಕಳೇ ನೀವು ದಿನವಿಡೀ ನನ್ನನ್ನೇ ನೆನಪು ಮಾಡಬೇಕು. ಹಾಗಾದರೆ ಮೊದಲು ನಮ್ಮವರು ಯಾರು? ನೀವು ದಿನ ಇಡೀ ಬಾಬಾರನ್ನು ನೆನಪು ಮಾಡ್ತೀರಲ್ವಾ, ಹಾಗಾದರೆ ಮೊದಲಿಗೆ ಯಾರು ನಿಮ್ಮವ್ರು ಯಾರು ಅಂತ ಕೇಳ್ತಾ ಇದ್ದಾರೆ. ನನ್ನ ಬಾಬಾ. ನಮ್ಮವ್ರು ಯಾರು? ನನ್ನ ಬಾಬಾ. ನಿಮ್ಮ ಹೃದಯದಿಂದ ಹೇಳಿ ಅಲ್ವಾ, ಮನಸ್ಸಿನಿಂದ ಹೃದಯದಿಂದ ಹೇಳಿ, ನನ್ನ ಬಾಬಾ, ವಾ ಬಾಬಾ ವಾ. ನೋಡಿ, ದಾದಿ ಹೇಳ್ತಾ ಇದ್ದಾರೆ, ಹೃದಯದಿಂದ ಪ್ರೀತಿಯಿಂದ ಮನಸ್ಸಿನಿಂದ ನನ್ನ ಬಾಬಾ ವಾ ಬಾಬಾ ವಾ ಅಂತ ಹೇಳ್ತಾ ಇರಿ ಅಂತ ಹೇಳ್ತಿದ್ದಾರೆ. ಮತ್ತು ಬಾಬಾರ ಹಾಡು ಇದೆ, ನನ್ನ ಮುದ್ದಾದ ಮಕ್ಕಳೇ ವಾ ನನ್ನ ಮಕ್ಕಳೇ. ನೋಡಿ, ನಾವು ಬಾಬಾ ನಾವೇನಂತೀವಿ, ವಾ ಬಾಬಾ ವಾ ಮೇರಾ ಬಾಬಾ ವಾ ಬಾಬಾ ವಾ ಅಂತೀವಿ. ಅದೇ ರೀತಿಗೆ ಬಾಬಾ ಏನು ಹೇಳ್ತಾರೆ, ಮೀಟೆ ಬಚ್ಚೆ, ನನ್ನ ಮುದ್ದಾದ ಮಕ್ಕಳೇ, ವಾ ನನ್ನ ಮಕ್ಕಳೇ. ಆದ್ದರಿಂದ ನೀವು ಬಾಬಾರವರನ್ನು ಎಷ್ಟು ಪ್ರೀತಿಸ್ತೀರೋ ಅಷ್ಟು ಬಾಬಾರವರ ಪ್ರೀತಿ ಶಾಶ್ವತವಾಗಿರುತ್ತೆ. ಆದರೆ ಈಗ ಬಾಬಾರವರು ನಮಗೆ ಏನು ಒಂದು ಸಂಕೇತವನ್ನು ನೀಡ್ತಿದ್ದಾರೆ ಅಂದರೆ, ಈ ಪ್ರಸ್ತುತ ಸಮಯದಲ್ಲಿ ಬಾಬಾರವರು ಸೂಚಿಸುವ ಸಂಕೇತವೆಂದರೆ ಬಾಪ್ ಸಮಾನಾಗುವುದು. ನೋಡಿ, ಬಾಬಾರವರು ನಮಗೆ ಈ ಸಮಯದಲ್ಲಿ ಏನು ತಿಳಿಸ್ತಾ ಇದ್ದಾರೆ ಅಂದರೆ, ಬಾಪ್ ಸಮಾನಾಗುವುದು, ಬಾಬಾರವರ ಸಮಾನರಾಗುವುದು. ನನ್ನ ಮಕ್ಕಳಲ್ಲಿ ಪ್ರತಿಯೊಬ್ಬರೂ ಕರ್ಮೇಂದ್ರಿಯಜೀತ್ ಆತ್ಮ, ಕರ್ಮೇಂದ್ರಿಯಗಳನ್ನು ಜಯಿಸುವಂತಹ ಮತ್ತು ಮನಸ್ಸು, ಬುದ್ಧಿ ಮತ್ತು ಸಂಸ್ಕಾರಗಳನ್ನು ಜಯಿಸುವ ವಿಜಯಶಾಲಿ ಮಕ್ಕಳಾಗಬೇಕು. ನೋಡಿ, ಬಾಬಾರವರು ನಮ್ಮ ಬಗ್ಗೆ ನಮ್ಮಲ್ಲಿ ಏನು ಇಚ್ಛಿಸ್ತಾ ಇದ್ದಾರೆ ಅಂದರೆ, ಏನು ಬಯಸ್ತಾ ಇದ್ದಾರೆ ಅಂದರೆ, ಪ್ರತಿಯೊಂದು ಮಗು ಬಾಪ್ ಸಮಾನ ಆಗಬೇಕು ಮತ್ತು ಪ್ರತಿಯೊಬ್ಬರು ಮಕ್ಕಳು ಕೂಡ ಕರ್ಮೇಂದ್ರಿಯಜೀತ್ ಆಗಿರಬೇಕು, ಕರ್ಮೇಂದ್ರಿಯಗಳನ್ನು ಜಯಿಸುವಂಥವ್ರು ಆಗಬೇಕು. ಆಮೇಲೆ ಮನಸ್ಸು, ಬುದ್ಧಿ ಮತ್ತು ಸಂಸ್ಕಾರಗಳನ್ನು ಜಯಿಸುವ ವಿಜಯಶಾಲಿ ಮಕ್ಕಳಾಗಬೇಕು ಅಂತ ಬಾಬಾ ನಮ್ಮಲ್ಲಿ ಇಷ್ಟಪಡ್ತಾ ಇದ್ದಾರೆ. ಬಾಬಾ ಹೇಳ್ತಾರೆ, ಸಫಲತೆ ನಿಮ್ಮ ಜನ್ಮಸಿದ್ಧ ಹಕ್ಕು ಎಂದು ನಿಮ್ಮ ಬುದ್ಧಿಯಲ್ಲಿ ಸದಾ ಇರಬೇಕು. ನೋಡಿ, ಬಾಬಾ ಹೇಳ್ತಾರೆ, ಯಾವಾಗ ನಾವು ಬಾಬ್ ಸಮಾನ ಆಗ್ತೀವೋ, ಬಾಬಾರವರ ಪ್ರೀತಿಯಲ್ಲಿ ಇರ್ತೀವೋ, ಲವಲೀನ ಆಗಿರ್ತೀವೋ, ಆವಾಗ ಸಫಲತೆ ನಮ್ಮ ಜನ್ಮಸಿದ್ಧ ಅಧಿಕಾರ, ನಾವು ಸಫಲತಾ ಮೂರ್ತ ಆತ್ಮ ಆಗಿದ್ದೀವಿ ಅನ್ನುವಂಥ ನಿಮ್ಮ ಬುದ್ಧಿಯಲ್ಲಿ ಉಳಿಬೇಕು ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಈ ನಶೆ, ಈ ಅಮಲು ಸದಾ ಇರಬೇಕು. ಅದು ಆಗ್ಬೋದಾ ಅಥವಾ ಆಗದೇ ಇರ್ಬೋದು. ನಾವು ಪುರುಷಾರ್ಥ ಮಾಡ್ತೀವಿ, ಆಗುತ್ತೆ, ಹಾಗೇ ಆಗುತ್ತೆ, ಈ ರೀತಿಗಳನ್ನು ನೀವು ಹೇಳಿ ಹೇಳಿ ನಿಮ್ಮನ್ನು ನೀವು ಮೋಸಗೊಳಿಸ್ಕೊಳ್ಬಾರ್ದು ಅಂತ ಹೇಳ್ತಾ ಇದ್ದಾರೆ. ನೀವು ಯಾವಾಗಲೂ ಎವರ್ ರೆಡಿ ಆಗಿರಬೇಕು. ಈಗಲೇ ವಿನಾಶ ಸಂಭವಿಸಿದರೂ ಕೂಡ ಎಲ್ಲರೂ ವಿಜಯಶಾಲಿಗಳಾಗ್ತಾರೆ ಎಂದು ಬಾಬಾ ಹೇಳ್ತಾರೆ. ನೋಡಿ, ಬಾಬಾ ಹೇಳ್ತಾರೆ, ಆಗುತ್ತೋ ಇಲ್ಲವೋ ಅನ್ನೋಂಥ ಸಂಶಯದಲ್ಲಿ ನೀವು ಬರಬಾರ್ದು, ಯಾವಾಗಲೂ ಎವರ್ ರೆಡಿ ಆಗಿರಬೇಕು. ಈಗಲೇ ವಿನಾಶ ಸಂಭವಿಸಿದ್ರೂ ಕೂಡ ನೀವೆಲ್ಲರೂ ವಿಜಯಶಾಲಿಗಳಾಗ್ತೀರಾ ಅಂತ ಬಾಬಾ ಹೇಳ್ತಾ ಇದ್ದಾರೆ. ನೀವು ಯಾವುದಕ್ಕೂ ಯುದ್ಧ ಮಾಡುವಂಥ ಅವಶ್ಯಕತೆ ಇಲ್ಲ ಮಾಯೆ ಜೊತೆಗೆ. ನೀವು ಯುದ್ಧ ಮಾಡ್ತಾ ಇದ್ದರೆ ಪ್ರೀತಿಯಲ್ಲಿ ಲೀನ ಆಗುವಂತಹ ಆ ಅನುಭವವನ್ನು ನೀವು ಮಾಡೋಕ್ಕಾಗಲ್ಲ. ನೋಡಿ, ಬಾಬಾ ಹೇಳ್ತಾರೆ, ನಾವು ಸದಾ ಮಾಯೆ ಜೊತೆಗೆ ಯುದ್ಧ ಮಾಡ್ತಾ ಇದ್ದಾಗ, ನೆನಪಲ್ಲಿ ಕುತ್ಕೊಂಡಾಗ, ನಮಗೆ ಮಾಯೆ ಬಂದಾಗ ನಾವು ಬಾಬಾರವರ ಅಲ್ಲಿ ಪ್ರೀತಿಯಲ್ಲಿ ಲೀನ ಆಗುವಂತಹ ಆ ಅನುಭವವನ್ನು ಮಾಡೋಕ್ಕಾಗಲ್ಲ ಅಂತ ಇಲ್ಲಿ ಬಾಬಾರವರು ತಿಳಿಸ್ತಾ ಇದ್ದಾರೆ. ಬಾಬಾ ಹೇಳ್ತಾರೆ, ಯಾವಾಗಲೂ ನೀವು ಸದಾ ಪ್ರೀತಿಯಲ್ಲಿ ಲೀನವಾಗಿರಿ, ಪ್ರೀತಿಯಲ್ಲಿ ಮುಳುಗಿರಿ, ಅಂದರೆ ಸದಾ ಪ್ರೀತಿಯಲ್ಲಿ ಲವಲೀನ ಆಗಿರಿ. ಅದಕ್ಕೆ ಬಾಬಾ ಕೇಳ್ತಾರೆ ಮಕ್ಕಳಿಗೆ, ಬಾಬಾ ನಾವು ದಿನ ಇಡೀ ಏನು ಮಾಡಬೇಕು? ಅದಕ್ಕೆ ಮಕ್ಕಳು ಬಾಬಾರವ್ರಿಗೆ ಕೇಳ್ತಾರಂತೆ, ಬಾಬಾ ನಾವು ದಿನ ಇಡೀ ಏನು ಮಾಡಬೇಕು ಅಂತ ಕೇಳ್ತಾರೆ. ಅದಕ್ಕೆ ಬಾಬಾ ಹೇಳ್ತಾ ಇದ್ದಾರೆ, ನಾನು ನಿಮಗಾಗಿ ಹಲವು ಉಯ್ಯಾಲೆಗಳನ್ನು ಮಾಡಿದ್ದೇನೆ. ಕೆಲವೊಮ್ಮೆ ಜ್ಞಾನದ ಉಯ್ಯಾಲೆಯಲ್ಲಿ ತೂಗಿ, ಕೆಲವೊಮ್ಮೆ ಪ್ರೀತಿಯ ಉಯ್ಯಾಲೆಯಲ್ಲಿ ತೂಗಿ, ಕೆಲವೊಮ್ಮೆ ಶಕ್ತಿಗಳ ಉಯ್ಯಾಲೆಯಲ್ಲಿ ತೂಗಿ, ಒಂದು ಉಯ್ಯಾಲೆಯಿಂದ ಇನ್ನೊಂದಕ್ಕೆ, ಎರಡನೆಯಿಂದ ಮೂರನೇ ಉಯ್ಯಾಲೆಗೆ ಹೋಗಿ ಯಾವಾಗಲೂ ಉಯ್ಯಾಲೆಯಲ್ಲೇ ತೂಗುತ್ತಾ ಇರಿ. ನೋಡಿ, ನಾವು ಕೇಳಿದಕ್ಕೆ ಬಾಬಾ ನಾವು ದಿನ ಇಡೀ ಏನು ಮಾಡಬೇಕಂದಾಗ ಬಾಬಾ ಹೇಳ್ತಾರೆ, ನಾನು ಕೊಟ್ಟಿರುವಂತಹ ಈ ನಿಮಗೆ ಉಯ್ಯಾಲೆ ಇದೆಯಲ್ಲ, ಜ್ಞಾನದ ಉಯ್ಯಾಲೆ, ಪ್ರೀತಿಯ ಉಯ್ಯಾಲೆ, ಶಕ್ತಿಯ ಉಯ್ಯಾಲೆ, ಈ ರೀತಿಯಾಗಿ ಒಂದೊಂದು ಉಯ್ಯಾಲೆಯಲ್ಲಿ ನೀವು ಸದಾ ತೂಗ್ತಾ ಇರಿ.
ಮತ್ತು ಬಾಬಾರವರಿಂದ ಆ ಒಂದು ಪಡುವಂಥ ಆಸ್ತಿಯನ್ನು ಜ್ಞಾಪಿಸ್ಕೊಳ್ತಾ ಇರಿ. ಆಮೇಲೆ ನನ್ನ ವತನಕ್ಕೆ ಬನ್ನಿ, ಮತ್ತು ಬಾಬಾರೊಂದಿಗೆ ಆತ್ಮಿಕ ವಾರ್ತಾಲಾಪವನ್ನು ಮಾಡಿ. ಈ ರೀತಿಯಾಗಿ ನೀವು ಬ್ಯುಸಿಯಾಗಿರಿ. ಈ ರೀತಿಯಾಗಿ ಮಾಡ್ತಾಯಿದ್ರೆ ನೀವು ಬ್ಯುಸಿಯಾಗಿರ್ತೀರಾ. ನೀವು ಇದರಲ್ಲಿ ನಿರತರಾಗಿದ್ದರೆ ನೀವು ಪ್ರೀತಿಯಲ್ಲಿ ಕಷ್ಟಪಟ್ಟು ಕೆಲಸ ಮಾಡಬೇಕಾಗಿಲ್ಲ. ನೋಡಿ, ಬಾಬಾರು ಹೇಳ್ತಾರೆ, ನೀವು ಸದಾ ನನ್ನ ನಾನು ಕೊಟ್ಟಿರುವಂಥ ಉಯ್ಯಾಲೆಯಲ್ಲಿ ತೂಗ್ತಾ ಇದ್ದಾಗ, ವತನದಲ್ಲಿ ಬಂದು ನನ್ನ ಜೊತೆ ರೂಹರಿಹಾನ ಮಾಡಿದಾಗ, ನನ್ನಲ್ಲಿ ಆತ್ಮಿಕ ವಾರ್ತಾಲಾಪ ಮಾಡಿದಾಗ, ಈ ರೀತಿಯಾಗಿ ನೀವು ಸದಾ ನಿಮ್ಮನ್ನು ನೀವು ಪ್ರೀತಿಯಲ್ಲಿ ಲವಲೀನ ಸ್ಥಿತಿಯನ್ನು ಅನುಭವಿಸಿದಾಗ ನೀವು ಪರಿಶ್ರಮ ಪಡುವಂಥ ಅವಶ್ಯಕತೆ ಇಲ್ಲ ಅಂತ ಬಾಬಾ ಇಲ್ಲಿ ತಿಳಿಸ್ತಿದ್ದಾರೆ. ನಿಮಗೆ ಅದು ಮನರಂಜನೆ ರೀತಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇವು ನಮ್ಮಲ್ಲಿ ಪ್ರತಿಯೊಬ್ಬರು ಮಕ್ಕಳಲ್ಲಿ ನಮ್ಮಲ್ಲಿ ಇಷ್ಟಪಡ್ತಾ ಇದ್ದಾರೆ. ಈ ರೀತಿಯಾಗಿ ಇರಬೇಕಂತ ಬಾಬಾರವರು ನಮ್ಮ ಮೇಲೆ ಬಾಬಾರವರ ಆಸೆ ಇದೆ. ಹಾಗಾದರೆ ಬಾಬಾ ಅವರ ಆ ಇಚ್ಛೆಯನ್ನು ಪೂರೈಸುವರೆಲ್ಲರೂ ಹೀಗೆಯೇ ಭರವಸೆಯ ನಕ್ಷತ್ರಗಳ ಅಥವಾ ನಿರೀಕ್ಷೆಯ ನಕ್ಷತ್ರಗಳೇ ಅಂತ ಕೇಳ್ತಾ ಇದ್ದಾರೆ. ಬಾಬಾರವರ ಆ ಆಸೆಯನ್ನು ಪೂರೈಸುವುದಕ್ಕೆ ನೀವು ಭರವಸೆ ನಕ್ಷತ್ರಗಳಾಗಿದ್ದೀರಾ ಅಥವಾ ನಿರೀಕ್ಷೆ ನಕ್ಷತ್ರಗಳಾಗಿದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಬಾಬಾ ನಮ್ಮೊಂದಿಗಿರುವಾಗ ಎಲ್ಲವೂ ಸುಲಭವಾಗಿರುತ್ತೆ. ನೋಡಿ, ಯಾವಾಗ ನಾವು ಬಾಬಾರವರಿಗೆ ಲವಲೀನ ಸ್ಥಿತಿಯಲ್ಲಿರ್ತೀವೋ, ಬಾಬಾರವರ ಸದಾ ನೆನಪಿನಲ್ಲಿರ್ತೀವೋ, ಆವಾಗ ನಮಗೆ ಎಲ್ಲವೂ ಸಹಜವಾಗುತ್ತೆ. ಮತ್ತು ಇದೇ ಸಹಜವು ಭರವಸೆ ನಮಗೆ ತರಿಸುತ್ತೆ ಅಲ್ವಾ? ಈ ಸುಲಭವಾಗಿ ಪರಮಾತ್ಮನ ನೆನಪಲ್ಲಿದ್ದಾಗ, ಲವಲೀನ ಇದ್ದಾಗ ನಮ್ಮಲ್ಲಿ ಆ ಒಂದು ಭರವಸೆ ಮೂಡುತ್ತೆ. ಈ ಭರವಸೆ ಎಲ್ಲರೂ ಈ ಭರವಸೆಯಿಂದ, ಈ ಶಕ್ತಿಯಿಂದ, ಈ ಲವಲೀನ ಸ್ಥಿತಿಯಿಂದ ಸಂತೋಷವಾಗಿದ್ದಾರೆ. ಸಂತೋಷವಾಗಿದ್ದರೆ ಎಲ್ಲರಿಗೂ ನೀವು ಸಂತೋಷವನ್ನು ಹಂಚಿಕೊಳ್ತೀರಾ. ಎಲ್ಲರಿಗೂ ಸಂತೋಷವನ್ನು ಹಂಚಿಕೊಂಡಷ್ಟು ನಿಮ್ಮ ಸಂತೋಷವು ಹೆಚ್ಚಾಗುತ್ತಲೇ ಇರುತ್ತದೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅಚ್ಚಾ, ಓಂ ಶಾಂತಿ.